ಈ ಪಂಚರ್ ಅಂಗಡಿ ಇಟ್ಟು ಸಾಕ ಹೋಗಿದ್ ಮರ ನನಗೆ. ಡೀಸೆಲ್ ರೇ ಕಂಡಾಡಿ ತುಟ್ಟಿ. ಇನ್ನು ಚಾಲು ಮಾಡೋದು, ಹವಾ ಸ್ಟಾಕ್ ಮಾಡೋದು, ಬಂದ್ ಮಾಡೋದು, ಚಾಲು ಮಾಡೋದು, ಹವಾ ಸ್ಟಾಕ್ ಮಾಡೋದು, ಬಂದ್ ಮಾಡೋದು. ಒಂದು ಗಾಡಿ ಬರತ್ತಾ ಇರಲಿಲ್ಲ. ದಂದಾರಿ ಕಂಡಾಬಿಡಿ ಕಾಂಪಿಟೇಷನ್ ದಂದ. ಮೊದಲು ಬೇಸಿತ್ತು ಪಾ ನನ್ನ ದಂದ. ಮೊದಲು ಊರಾಗ ನಂದ ಒಂದು ಅಂಗಡಿ. ಮೊದಲ ಏನ ಅಂಗಡಿ ಹಾಕಿನಿ, ನನ್ನ ಹಿಂದೆ ಎಲ್ಲರೂ ಚಾಲನ. ಆ ಕಡೆ ಮೂರ್ನಾಲ್ಕು ಅಂಗಡಿ ಇದಾವ, ಇಲ್ಲೊಂದು ಮೂರ್ನಾಲ್ಕು ಅಂಗಡಿ ಅದು. ಹಿಂಗಾಗಿ ನೋಡು ಸಾಕು ಸಾಕಾಗಿ ಹೋಯ್ತು ನನಗೆ. ಗಾಡಿಗೆ ಒಂದು ಅಂಗಡಿ ಆಗ್ಯಾವ.
ಏ ಬಾಯ್ಲು, ಹಂಗೆ ಹೊಂಟಿ ಬಾಯ್ಲೆ.
ಏನಾಗ?
ಕುಂದ್ರ ಬಾ.
ಏ, ಏನಾತ ಮರ? ಏನ್ ಕಿರಿಕಿರಿಂದು?
ಏ, ಹಿಂಗ್ಯಾಕೆ ಕಾಯಿ ಎತ್ಲೆ ಮಾಡ್ತಿ?
ಏನಾತು?
ಇವತ್ತು ಸಂಜೆಕ ಅಬ್ದುಲ್ ಅಂಗಡಿಗೆ ಹೋಗ, 1 ಕಿಲೋ ಹೊಂದಿ ಮಟನ್ ತೊಗೊಂಬರಪ್ಪ.
ಹಣಿ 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 ಬಡ್ಕೋಬೇಕು ನಂಗೆ. ಅಲ್ಲೋ ಮಾರಾಯ, ಶ್ರಾವಣ ಐತೆ ಅಂದ್ರೆ ಕಬರಿಲ್ಲ ನನಗ. ಒಂದ್ ತಿಂಗಳು ಬಿಟ್ರೆ ಏನ್ ಸಾಯ್ತೀನಿ?
ಏ ಹುಚ್ಚ ಮಗನ, ನಿಮ್ಮ ಅವ್ವನ ಬಿಡ್ತಾನ ಕರೆ, ನಾ ಹೊಂತಿನ ಮಟನ್ ತಿನ್ನೋದು ಬಿಡ ಅನ್ಪ.
ಓ ತೋ ತೋ ತೋ. ಅಲ್ಲಿ ಅಂಗಡ್ಯಾಗ ನೋಡಿದ್ರೆ ಒಂದ್ ಗಿರೇಕಿಲ್ಲ. ಕೂತ್ ಕೂತ್ ಸಾಕಾಗಿ ಬಣ್ಣ ಅಲ್ಲಿ. ಇಲ್ಲಿ ಮನಿಗೆ ಬಂದ್ರೆ ನಿಂದ ಕಿರಿಕಿರಿ. ಎಲ್ಲಿ ತಂದ್ಲ ಮಟನ ಚಿಕನ? ನನಗಾರ ಅವ್ನ ಕಪ್ ಚಾಯ್ ಕೊಡ್ಲಾಕ 5 ರೂಪಾಯಿ ಸಿಗೋಲ್ಲ ಅಲ್ಲಿ.
ಒಟ್ಟ ಯಾವ ಗಿರಕನ ಬಂದಿಲ್ಲ ಬಿಡು.
ಇಲ್ಲೋ ಮರಾಯ, ಏನ್ ಹೇಳತ್ ಮತ್ತ?
ನೀನ್ ಮಾಡ್ಕೊಂತೀನೋ ಸುಳಿ ಮಗನ ನೀ. ಮಂದಿದ್ರ ನೋಡಿ ಕಲಿಯೋ ಸುಳಿ ಮಗನ, ಮಂದಿದ್ರ ನೋಡಿ ಕಲಿ.
ಮಂದಿದ್ ನೋಡಿ ಏನ್ ಕಲಿದು?
ಸುಳಿ ಮಗನ, ಬಾಯ್ಲಿ ಹೇಳ್ತಾನ. ಎಲ್ಲ ದೋ ನಂಬರ್ ದುನಿಯಾ ಇದೀಗ. ದೋ ನಂಬರ್ ಮಾಡಿ ದುನಿಯಾದಾಗ ಒನ್ ನಂಬರ್ ಆಗ್ಯಾರ.
ಅದ್ಹಂಗಪ್ಪ?
ಬಾಯ್ಲಿ.
ಹಿಂಗ್ ಹಿಂಗ್ ಮಾಡತಿ ಅಪ್ಪ?
ಹ್ಮ್.
ಆ ಬರಬ್ರಿ ಆತು ಅಪ್ಪ.
ತಲೆಗೆ ಹತ್ತಿ ತಲೆಗೆ.
ನನಗೆ ಗೊತ್ತಾಗಿಲ್ಲ.
ಅಷ್ಟು ಮಾಡನಿ.
ಅಪ್ಪ ಹೇಳಿದ್ ಬರಬರೈತಿ. ಒಟ್ಟು ಗಾಡಿ ಇಲ್ಲೇ ಹಾದೋಕಾವ. ಹಿಂಗೆ ಹೋಗು ಹಿಂಗೆ ಹೊಕ್ಕವ, ಆ ಕಡೆ ಬರು ಹಿಂಗೆ ಹೊಕ್ಕವ. ಇಲ್ಲಿ ಹೋಗಿದ್ ಬಿಟ್ಟೆ ಇಲ್ಲಿ ಮಳಿ ಮ್ಯಾಗ ಹಾದ ಹೋಗ್ಕವ. ಇಲ್ಲಿ ಪಂಚರ್ ಅದ್ರ ನನ್ನ ಅಂಗಡಿಗೆ.
ಹಾ, ಇಲ್ಲಿ ಅಂತ ಹೋಗಿದ್ದೀನ, ಇನ್ನು ಅಗಸಲ್ ರೋಡಿಗೆ ಹೋಗಿದ್ದೀನಿ, ಆ ಕಡೆ ಹಲಗನಿ ರೋಡಿಗೆ ಹೋಗಿದ್ದೀನಿ, ಈ ಕಡೆ ಕಾಟ್ರ ರೋಡಿಗೆ ಹೋಗಿದ್ದೀನಿ. ಎಲ್ಲಿ ಆದ್ರೂ ಪಂಚರ್ ಆಡಿ ನಾನು ಅಂಗಡಿಗೆ ಬರ್ಬೇಕಾವ. ಬರಬರಿ ಆತದ ಮತ್ತೆ. ಹಾ, ಅಪ್ಪ ಹೇಳ್ದಂಗ ಎಲ್ಲ ರೋಡಿಗೆ ಮಳಿ ಹೋಗದ್ ಬನ್ನಿ. ಇನ್ನು ನೋಡ್ಬೇಕ್ರ ರೊಕ್ಕ ರೊಕ್ಕಿನ ಎಲ್ಲೇ ಪಂಚರ್ ಆದ್ರೂ ನಾನು ಅಂಗಡಿಗೆ ಬರ್ಬೇಕವ್ರ. ಬರಬ್ಬರಿ ಆತ ಕಪ್ಪಣಿ. ಇದೇನು ಮರ ಹವಾನ ಇರೋದಿಲ್ಲ. ಏ ಗಾಡಿ ಇದ್ರಿ ಎಲ್ಲಿ ಹೆಸರು ಬಂದಿದ್ರ?
ಯಾಕೆ ಏಸಾಗ ಪಂಚರ?
ಪಂಚರ್ ಅಣ್ಣಕಾವ ಟೂಬ ಹಾಕಿದ.
ಟೂಬ ಹಾಕ್ಬೇಕನ ಇದಕ್ಕೇನ?
ಹೊಸ ಟೂಬ ಹಾಕ್ಬೇಕು ಇದಕ್ಕಿನ. ಇದಕ್ಕೆ ಏನ್ ಮಾಡೋಣ ನೋಡಿದಾಗ ಎಲ್ಲಿ ಹೆಸರು ಬಂದಿ ಗಾಡಿ ಇದ್ರ?
ಅಲ್ಲಿ ಬರತ್ತೀನಿ, ಮಳಿ ಬಿದ್ದಿದ್ದು ಮಳಿ ಮೇಲೆ ಆಗತ್ತೆ.
ಏ ನೋಡ್ಕೊಂಡ್ ಹೊಡಿಬೇಕಲ್ಲ.
ಹಂಗ ಹೊಡೆದ್ನಿ ಮತ್ತೆ ಏನ ಕಾಣ್ತಾವ ಮಳಿ.
ಹೋಗ್ಬಿಡು ಮತ್ತೆ ಹೊಸ ಟೂಬ ಹಾಕೋದು ಹೆಂಗ್ ಮಾಡುದ?
ಹಾಕೇನ್ ಮತ್ತೆ ಏನ್ ಮಾಡೋದು, ಹೊಸದ್ ಹಾಕ್ ಮತ್ತೆ.
ಕಂಪ್ನಿ ಹಾಕ್ಲಾ ಸಾದಾ ಹಾಕ್ಲಾ?
ನೋಡಿ ಚಲೋ ಒಂದ್ ಹಾಕಪ್ಪ.
ಅವ್ ಸಾದಾ ಹಾಕಿದ್ರೆ ಮತ್ತೆ ಹಿಂಗ ಅವ.
ಏ ಚಲೋ ಒಂದ್ ಹಾಕ.
ಕಂಪ್ನಿ ಹಾಕ್ದ.
ಹಾ.
MRF ಐತದ ಟೂಬ.
ನೋಡಿ ಚಲೋ ಒಂದ್ ಹಾಕಪ್ಪ. ಪಂಚರ್ ಆಗ್ಬಾರ್ದು ನೋಡೇನ.
ನೋಡ ಕಂಪ್ನಿ ಐತಿ ನೋಡಿದ, MRF ಐತೆ.
ಮಳಿ ಅದು ಸಿಗಬಾರ್ದು ಅದಕ್ಕೆ.
ಮಳಿದ ಕೆಬ್ಬಣ ಹಾಕೋದು ಏನ ಟೂಬ?
ಕಬ್ಬಣದ್ರ ಹಾಕು, ತಗಡಿಂದ್ರ ಹಾಕು ಒಟ್ಟ.
ಆದ್ರ ಈ ತಗೋದ್ ಹೈ ಟೂಬ ಎದಕ್ಕೆ ಚಂಬರ್ ಕಟ್ಟಾಕ ಬರುತ್ತೆ.
ಏ ಭಾಳ ಶಾಣೆ ಹೇಳ್ತಿಪ್ಪ ನೀ, ಇದನ್ನ ಎಲ್ಲ ಬಿಗಾಕ ಬರ್ತತಾನೆ.
ಏ ಯಾವ್ದು ವೇಸ್ಟ್ ಆಗೋದಿಲ್ಲ ಈಗ.
ಆತಾತಳ.
ರೊಕ್ಕದ
ಏಟ್ ಆತಿದ?
ಇಲ್ಲ ಟೂಬಿಂದು 400, ಅದನ್ನ ಜೋಡಿಸಿದ್ದು 100, 500 ರೂಪಾಯಿ ಆತನ.
ಪಂಚರ್ ತೆಗಿಯಪ್ಪ ಇದ್ರ ಪಟ್ನ.
ಏ ಮರ, ಅಲ್ಲಿ ಗಾಡಿ ಕಾಣ್ತಲ್ಲ, ಪಾಳೆ ಹಚ್ಚಾರ ಗಾಡಿ ಅಲ್ಲಿ ಹಿಂದಕ್ಕೆ ಪಾಳ್ಯಕ.
ಪಾಳೆ ಹತ್ತೈತೇನ?
ಏ ತಗೊಂಡು ಗಾಡಿ ತಗೋ, ಅಲ್ಲಿ ಹಿಂದಕ್ಕೆ ಪಾಳ್ಯಕ ಹೋಗ. ಈ ಮುಂದಿನ ಬೇದಾರ ನನಗ.
ಪಾಳೆ ಯಾವಾಗ ಬರ್ತತಿದ?
ನೋಡ್ಪಾ, ಈ ಒಟ್ಟು ಗಾಡಿ ಹಾಕಿದ್ರೆ ನಿನ್ ಪಾಳೆ ಅಂದ್ರೆ ಬರೋದಿಲ್ಲ. ನಿನ್ ಪಾಳೆ ಬರ್ಬೇಕಾರ ಸಂಜೆ ಆರಾಕತ್ತೆ. ನಿಂದ ಏನು ಕೆಲಸ ಮಾಡ್ಕೊಂಬ, ಆಟೋದಾಗ ತೆಗೆದಿರ್ತಂತ. ಹೋಗ ಹತ್ತು ಗಾಡಿ ತವ್ರ ಪಾಟಿ ರೊಕ್ಕತ್ತ. ಕನ್ನಡ ಗಾಡಿಗಳು ನೋಡ್ರಿ, ಪಂಚರ್ ಪಾಳೆ ಹತ್ತಾವ. 1 2 3 4 5 500 ದಾವ.
50 ರೂಪಾಯಿ ಕೊಡ್ಲಾ?
ಏ ಮರ ಗಾಡಿ ತೆಗಿ ಮಾಡ ಹೋಗ.
50 ರೂಪಾಯಿ ಕೊಡು ಮರ.
ಏ 50 ಕೊಡ್ತೀನಿ ನೋಡಿ ತೆಗಿ. ಅಣ್ಣ ತಗೊಂಬನ್ನಿ ಗಾಡಿ ಮುಂದೆ ಮುಂದೆ ತಗೋಕ.
ಇದು ಪಂಜ ತೆಗೆದುಕೊಡಪ್ಪ ಅಂತ.
ಏ ಮರ, ನಿನ್ನೊಂದ್ ಬೇರೆ ಹೇಳ್ಬೇಕನ?
ಏ ಮಾದೇ ಅಂತ.
ಇಲ್ಲಿ ಕಂಡ್ರೆ ಕಾಣ್ತಾರ ಗಾಡಿ ಪಾಳೆ ಹತ್ತ ಪಂಚರ್ಕ.
ಏ, ಹೋಗಿ ಕಟ್ಟ ಹೊಡಿಬೇಕು ನಾ ಈಗ.
ನಾನ್ ಬರ್ಬೇಕ ಪಾಳೆ ಹತ್ತಲೆ.
ಇದೇನು ನಮ್ಮ ದಗದಲ್ಲಿ ಇದ್ರ ಮಾಡೋಣ ಏನಿಂದ?
ಏ ಮರ, ಪಾಳೆದ ಗಾಡಿ 7 ಬರ್ತ ನಿಮ್ ಪಾಳೆ ಹೋಗಲ್ಲ.
ಒಂದ್ 5 ನಿಮಿಷ ತೆಗೆದುಕೊಡ್ಲ.
ಆಗುದಿಲ್ಲ, ಆಗುದಿಲ್ಲ.
ತೆಗೆದುಕೊಡಪ್ಪ ಹಂಗ ಮಾಡ್ತಾ ಬಾಳೆಗೆ ಅಂತ ಹೇಳಿದ್ರ ಹಚ್ಚಿರ ಬರ್ತೀನಿ ಹೇಳಿ ತಾಕ ಮಾಡ ಕಾಯ್ತೈತೆ.
ಏ, ಅವಲ್ ಪೂರಾ ಲಾಸ್ಟ್ ಗಾಡಿ ಹೋಗಿ ಅದನ್ನ ಹೋಗಿ.
ನೋಡಪ್ಪ.
ಆ ಕೆಂಪ್ ಗಾಡಿ ಇಲ್ಲ, ಲಾಸ್ಟ್ ಹೋಗಿ.
ಯಾರು ಇಲ್ತಾರ ಹಚ್ಚಿರ ಹಚ್ಚಿದೆ.
ಏ ಮರ, ನಿನ್ ಸುಮ್ಮನೆ ಹೋಗ ಹೋಗ ಹೋಗ.
ಹತ್ತಿಪ್ಪ.
ತಿಂತೀನಿ ಬೇಡ ಕಡೆ.
ಯಾವಾಗ ಬಂದೀನಿ?
ನಾನು ಮಾನ್ಯನ ಬಂದಿಲ್ಲ.
ಮಾನ್ಯ ಅಂದ್ರ ಪಂಚಮಿಗೆ ಬಂದಿ?
ಹಾ, ಅವಾಗ ಬನ್ನಿ.
ಹಾಂ, ಪಂಚಮಿ ಬಂದಿ. ಮತ್ತೆ ಬಂದಿತ್ತಲ್ಲ ಸೀಟ್?
ಭೇಟಿನಾಗಿಲ್ವ ನನ್ಗ?
ಯಾಲ ನಾ ನೋಡಿನ್ಲ.
ಅದು ಏನಲ್ಲ, ಮನ್ಯಾಗ ಒಂದು ಕಂಡಾಪಟ್ಟೆ ಸ್ಟ್ರಿಕ್ ಇಟ್ಟಾರತ್ತ.
ಯಾಕೋ?
ಅದು ಏನಪ್ಪ, ಹೊರಗ ಹೇಲಾಕ್ಸೋದಕ್ಕೆ ಬಿಡೋಲ್ಗ್ಯಾರತ್ತ.
ಹಾಂ, ಗೊತ್ತಾಗಿರ್ಬೇಕು ನಿನ್ನ.
ಯಾರಿಗೂ ಮರ.
ಹೋದಣ್ಣಕ್ಕೆ ಹೊಳ್ಳಿ ಮತ್ತೆ.
ಏನು ಹೋಗ್ಯಾಳು ಅದಾಳು, ಒಟ್ಟ ಕಣ್ಣಿಗೆ ಬಿದ್ದಿಲ್ವೋ.
ಹೋಗಿರ್ಬೇಕು ನೋಡ.
ಯಾಕೆ ಅಗ್ಗಿನೊಳೆ ಭಾಳ ಕೇಳಾತಿಲ್ಲ, ಏನು ಮಾಡ್ಬೇಕು ಅನ್ನೋದೈತೆ.
ಏ, ಹಂಗಲ್ಲೋ, ನಾ ಮಾನ್ಯ ನೋಡಿದ್ನಿ, ಅದಕ್ಕೆ ನಿನ್ನ ಮುಂದೆ ಹೇಳತ್ತನ, ದೋಸ್ತ ಅಂತ ಹೇಳತ್ತನು ನಿನಗೆ.
ಅದು ಏನ್ದ ನೀನು ಮುಂದೆ ಹೇಳಿಲ್ಲ ನಾನು.
ಹಾಂ.
ಅವತ್ತಿಗೆ ಕಣ್ಣಿಗೆ ಬೀಳೋದು ಬಿಟ್ಟೈತೆ ಅದ.
ಮನ್ಯಾಗ ಗೊತ್ತಾಗೆ ಆಗೈತೆ ಹೇಳೋದು. ನೀ ಅದಕ್ಕೆ ನಿನಗೆ ಹೇಳಿದ್ರೆ ಕೇಳಲ್ಲಪ್ಪ, ಹಂಗೆ ಮಾಡ್ತೀನಿ.
ಮತ್ತ ಅಂತ ಅಂಥವ್ರಾದ್ರು ಓ ಮರ ನೀ.
ಏ, ಭಾಳ ಬಾ ಗಾಡಿ. ಏ, ಅವ ಐಡಿ ಕೊಟ್ಟು ಭಾರಿ ಆತಳ ಮತ್ತ ರೊಕ್ಕ ರೀ ಇಟ್ಕಲೆ ಏನಾತ? 1 2 3 4 ಇವು 5.
ಆಕಿನ ಬಿಡ್ತಾನಂತ ತಿಳಿದೇನ? ಏನಾಗೈತಿ?
ಏನಿದೆ? ಏ ಗಪ್ ಗಪ್, ವಿಡಿಯೋ ಮಾಡ್ತೀನಿ ಗಪ್.
ಏ, ಇಡೀ ಏನ್ ಮಾಡ್ತೀವೋ ಮರ, ಮೊದಲ ಸಾಗಿಲ್ಲ ನಾವು.
ಏ, ಫಸ್ಟ್ ವೈರಲ್ ಆಕತ್ ಗಪ್ಪು.
ಎಲ್ಲೆಲ್ಲಿ ಹೋಗಪ್ಪ. ಈಗ ಏನಾಗೈತಿ ಈಗ? ಈ ಕೈ ಬಿಡು, ನಾ ಮ್ಯಾಲ ಬಂದಿತ್ತು ಗಪ್ರಿ. ಈ ಗಪ್ ಫೋನ್ ಗಪ್ ಶಿವರಾಜು. ಈ ಗಪ್ ಶಿವರಾಯ್ ಫೋನ್ ಹಚ್ಚನು. ಹಲೋ ಶಿವರಾಯ.
ಎಲ್ಲೈತಿ ಮರ? ಏನ ಯಾಕೆ ಸಂಧ್ಯಾಗ ಹೋಗ್ಬೇಕ?
ಇಲ್ಲ ಇಲ್ಲೇ ಮುಂದೆ ಇಲ್ಲೇ. ಇದ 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 ಮನಿ ರೀ.
ನೀನ ಇದೇ ಮನೇನ?
ಇದ ಇಲ್ಲಿ ಇದ ಇದ ಮನಿ ರೀ.
ಇದೇ ತರ್ಪ್ಲೆ.
ಯಪ್ಪೋ, ಭಾಳ ಕಾಣ್ತಾವಪ್ಪ.
ಏ ಬಾರ್ ಹೋರಿನ ಬಾ ಪಟ್ನ ಜಲ್ದಿ.
ಯಪ್ಪ, ಏನಿದೆ ಅಪ್ಪ? ಅಪ್ಪ, ಏ ಅಪ್ಪ, ಏ ಅಪ್ಪ, ಯಪ್ಪ, ಹಿಡಿಪ ಪಟ್ಟ ಗಾಡಿ ಹಾಕೊಡು, ಹಿಡಿ ಪಟ್ಟ ಹಿಡಿ.
ಹಿಡಿ ಹಿಡಿ.
ಯಾಣ ಒಂದ್ ಸ್ವಲ್ಪ ಕೈ ಹಿಡಿಪ, ಒಂದು ಹಿಡಿ ಪಟ್ಟ ಹಿಡಿ ಮತ್ತೆ.
ಹಾ, ಏನ್ ಕಿರ್ಕಿರಿ ಮರ, ಏನೈತಿ ಮುದ್ಕಕ್ಕೆ?
ಏ ಇದು JCB ತರ್ತೀರ ನೋಡು ಹೊಡಿನ.
ಹಿಡಿ ಹಿಡಿ ಹಿಡಿ.
ಏ ಒಟ್ರು ಮೂರ ಮಂದಿ ಆ ಹಿಂದಿನ ಕಾಲ್ ಹಿಡಿ.
ಗಟ್ಟಿ ಹಿಡ್ರಿ ಗಟ್ಟಿಗೆ.
ಏ ಮರ ಇಟ್ಟು ಸುಮ್ಮನ ಹೈರಾಣ ಅದೇ ಐತಿ. ಒಂದ್ JCB ತಂದಿರುವ ಸುಮ್ಮ ಹೊಕ್ಕಿದ್ದ.
ಏ ಒಬ್ರು ಒಳಗೆ ಹೋಗ್ರಿ, ಒಳಗೆ ಹೋಗಲ್ದು,
ಏ ಹೋಗೋ ಶಿವರಾಯಿ, ಒಳಗ್ ಹೋಗ್ರಿ ಪದಕನ.
ಒಳಗೆ ಹೋಗ, ಒಳಗೆ ಹೋಗಲ್ದ.
ಇದು ಏಳು ಏಳು ತಿಂದ ಅಳತನ ಏನ ಮನೆ.
ಯಪ್ಪ, ಏ ಅಪ್ಪ,
ಓ ಸೀಟ್ ಹರಿತೀರ ನೋಡಿ, ನಮ್ಗೆ ಕಂಡಪಟ್ಟಿ ನೋಡ್ ಮನೆ ಜಮ್ಕಂಡೆ ಕೋಚಿಂಗ್ ಮಾಡ್ಕೊಂಡ್ ಬಂದ್ರು ನಿಮ್ಮ.
ಏ ಸರಿಯಾಗಿ ಎತ್ತಿ ಯಾಕ್ರಿ?
ಯಾಣ ಒಂದು ಪಟ್ಟ ಬಿಡಪ್ಪ, ಪಟ್ಟ ಬಿಡ್ಬಿಟ್ಟ. ಇದು ರೀ ಯಾವ ದವಾಖಾನೆ ತಗೊಂಡ್ ಹೋಗ್ರಿ?
ಈಗ ದವಾಖಾನಿಗೆ ಅಂದ್ರೆ ನೀವು ಏನ್ರ ಆಗೈತಿ ಅವಂಗ?
ಇದು ಭಾಳ ಮಾಡಿ ನನಗೆ ಹಾರ್ಟ ಅನ್ಸತ್ರಿ.
ಈಗ ಹಾರ್ಟ್ ಆದ್ರೆ ಹಿಂಗ್ ಮಾಡ್ಪಾನಿ. ಈಗ ಒಟ್ಟ ಬಿಜಾಪುರದಾಗ ಹೋಗುದ, ಬಿಜಾಪುರದಾಗ ಸಾಯಿ ಹಾಸ್ಪಿಟ್ಲ್ಗೆ ಹೋಗುಣ. ಸೋಮು ಡಾಕ್ಟರ್ ಸ್ಪೆಷಲಿಸ್ಟ್ ಹಾರ್ಟಿನ ಪೂರ್ತಿ.
ಹಾರ್ಟಿಗೆ ನಮ್ಮ ಊರ್ ಡಾಕ್ಟರ್ ಭಾಳ ಚೆನ್ನಾಗಿ ಐತ್ರಿ.
ಅಲ್ಲಿ ಸಾಯಿ ಹಾಸ್ಪಿಟ್ಲ್ನಾಗ ಏನು ನಮ್ಮೂರು ಡಾಕ್ಟರ್ ಅದಾರ, ಸೋಮು ಡಾಕ್ಟ್ರ ಹಾರ್ಟಿನ ಬಗ್ಗೆ ಶಾನೆ ಅಷ್ಟ ಅಲ್ಲ, ಹಾರ್ಟ್ ಅವ್ರ ಜೋಡಿ ಮಾತಾಡ್ತತೆ, ಮಾತಾಡ್ಸ್ಬಿಡ್ತಾರ ಅವ್ರ ಹಾರ್ಟಿಗೆ. ಒಟ್ಟ ಅಲ್ಲಿ ಆದ್ರೆ ಜಟ್ಪಟ್ ಒಟ್ಟ ಆರಾಮ ನೋಡ. ಈಗ ಒಟ್ಟು ಸಾಯಿ ಹಾಸ್ಪಿಟ್ಲ್ ಬಿಟ್ಟು ಬಿಡ್ತಾನ ನೋಡಪ್ಪ ಗಾಡಿ.
ಹಾ, ಅಡ್ಡ ಮಾಡ್ಯಾರ ಒಂದು ಅವಸರ ನೋಡ್ರಿ.
ಗಾಡಿ ಯಾಕೆ ಜಿಗಾಡ್ಲಾಗ್ತಿದ್ದು?
ಏ ಏನಾತ ಮರ, ಯಾಕೆ ಗಾಡಿ ತೆಗ್ದ್ರಿ?
ಗಾಡಿ ಜಿಗಾಡೋದು ಗಪ್ಪ ಮರ.
ಏ ಬರೀ ಪಟ್ಟ ಬಿಡು ಮರ, ಭಾಳ ನಮ್ಮ ಅಪ್ಪ ಇದು ಮಾಡ್ಕೊಂತಾನು.
ಏ ಮಂಜಾಳ ಇಲ್ಲಿ ನೋಡಿಲ್ಲ, ಪಂಚರ್ ಆಗ್ಬಿಟ್ಟತೆ.
ಗೋ ಮರ, ಅಲ್ಲೇ ನೋಡ್ಬೇಕಿಲ್ಲ ಮರ ಊರಾಗ.
ನೀ ಒಟ್ಟ ಏನು ಕಾಳಜಿ ಮಾಡ್ಬೇಡ, ಸ್ಟೆಪ್ನಿ ಐತೆ, ಪಟ್ನ 5 ನಿಮಿಷನಾಗ ಜೋಡಿಸ್ತಾನ.
ಈ ಪಟ್ನ ಜೋಡ್ಸ ಮರ, ಪಟ್ನ ಜೋಡ್ಸ.
ಒಟ್ಟ ಒಟ್ಟ ಕಾಳಜಿ ಬಿಟ್ನಿ.
ಏ ಮರಾಯ, ಒಂದ್ ಸ್ಟೆಪ್ನಿ ಜೋಡ್ಸ, ಒಂದ್ ತಾಸು ಗಟ್ಟಲೆ ಮಾಡಿದ್ರೆ ಹಂಗ? ಪಟ್ ಜೋಡ್ಸ.
ಏ ಮರ್ಯಾ, ನಾನು ಮುದ್ದ ಮಾಡಿ ಏನಂದ್ರ ಒಂದ್ 2 ಮಿನಿಟ್ ನಿಂದ್ರ ಆತಲ್ಲ. ಆತ್ ನೋಡು.
ನಡಿ ಪಟ್ ನಡಿ, ಚಾಲು ಮಾಡ. ಹೊಡಿ, ಸ್ಟಾರ್ಟ್ ಹೊಡಿ ಪಟ್ನ.
ಹತ್ನಿ ಹತ್ತು ಹತ್ತು ಹತ್ತು.
ಹೊಡಿ, ಚಾಲು ಮಾಡ ಪಟ್ನ. ಏ ಡ್ರೈವರ,
ಏ ಮರ ಹತ್ತಪ್ಪ, ಪಟ್ನ ಹೋಗುನಂತ.
ಏನ್ ಹತ್ತಿ ನೋಡಲ್ಲೇ, ಎಲ್ಲಿ ಗಾಡಿ ತಂದಿ ಹೋಣಿ?
ಆತಕಪ್ಪ ಸ್ಟೆಪ್ನಿ ಒಂದ, ಮತ್ತೆ ಅದೊಂದು ಪಂಚರ್ ಇದೊಂದು ಪಂಚರ್ ಅಂದ್ರೆ ಗಪ್ಪ ಒಂದ್ ಕೆಲಸ ಮಾಡ್ತಾನ ಗಪ್ಪ. ಮತ್ತೊಂದು ಗಾಡಿಗೆ ಫೋನ್ ಹಚ್ತಾನ ಗಪ್ಪ, ಇದು ಆಗುದಿಲ್ಲ.
ಓ ಮರ, ನೀ ಯಾವ ಬಾಡಿಗೆ ಹೊಡಿ ಓ ಮರ, ನೀ ಎರಡೆರಡು ಗಾಡಿ ಪಂಚರ.
ಗಪ್ ಗಪ್. ಹಲೋ ರವಿ, ಎಲ್ಲಿದೆಯಾ? ಒಂದಿಟ್ಲೆ ಅರ್ಜೆಂಟ್ ಗಾಡಿ ತೊಂಬಾರಪ್ಪ, ಇಲ್ಲಿ ಬಿಜಾಪುರಕ್ಕೆ ಹೋಗೋದೈತಿ, ಪೇಷಂಟ್ ಐತಿ ಗಾಡ್ಯಾಗ. ಏ ಮರ ಪಂಚರ್ ಆಗೈತಿ, ಆಚೆ ಕಡೆದು ಪಂಚರ, ಈಚೆ ಕಡೆದು ಪಂಚರ, ಆಚೆ ಕಡೆದ ಡಾರ್ ಸೈಡ್ ಜೋಡ್ಸಿನಿ ಸ್ಟೆಪ್ನಿ, ಈಚೆ ಕಡೆದು ಕಿನ್ನರ್ ಸೈಡ್ ಇದು ಪಂಚರ ಲ್ಯಾಪ್ಟಾಪ್. ಓ ನಿಮ್ಮ ಮುಂಜಾನೆ ಹೋಗ್ಲಿ, ನೀ ಪಟ್ನ ಬಾ. ಬರ್ತಾನಂತ ಚಿಂಡ್ ರವಿ.
ಅವ್ನು ನೋಡು, ನಿನ್ನ ಎರಡು ಗಾಡಿ ಪಂಚರ, ಅವ್ನು ನಾಲ್ಕು ನೋಡು ಮತ್ತ.
ಇಲ್ಲ ಇಲ್ಲ ಬರ್ತಾನಲ್ಲ ಚಿಂಡ್ ರವಿ, ಇಲ್ಲೇ ಬರ ಮುಡಿಬ್ಲಿ ಕಾರ.
ನೀ ಹೆಂಗ್ ಮಾಡುವ ಮರ ಈಗ?
ಏ ಮಂಜಾಲ ಹೋಗ್ಲಿ, ಮಳಿ ನೋಡಿಲ್ಲ, ಮಳಿ ಉಮ್ರೆ ಮಳಿಯಲ್ಲಿ ಎಲ್ಲಿ ಬಿದ್ದಾವ ಮಳಿ? ಏ ಮರ ಒಂದ್ ಮಳಿ ಚುಚ್ಚಲಿ, ಎರಡು ಮಳಿ ಚುಚ್ಚಲಿ, 5-6 7 ಮಳಿ ಚುಚ್ಚಾವ. ಅಚ್ಚಿ ಕಡ್ದು ಮಳಿ ಚುಚ್ಚಿ ಆಗಿರ್ಬೇಕದು ಭಾಳ ಮಾಡಿ. ನೀ ಗಾಡಿ ಮ್ಯಾಗ ಅಳ್ಳಾಕತ್ತಿ, ಯಾವ್ದ ಕರ್ಗಾಲ ಸುಳಿ ಮಕ್ಳು ಮಳಿ ಹೋಗದಾರ, ಅಂತ ಗಾಡಿ ಇಂಥ ಗಾಡಿ ಐತಿ ನೀ ಅಲ್ಲಾತಿ.
ಯಪ್ಪೋ, ಆ ಮಳಿ ನಾನಾ ಹೋಗಿದ್ದೀನಲ್ಲಿ, ನೆನಪ ಇಲ್ಲ ನನಗೆ. ಏ ಅವ್ನು ಫೋನ್ ಹಚ್ಚಪ್ಪ ಬಣ್ಣ ಆ ಗಾಡಿಗೆ.
ಏನೇನು ಮುಂದೆ ಹಚ್ಚಿನ್ಲೇ ಬರ್ಲಾಕತ್ತಿರ್ಬೇಕು ಹಸ್ತನ ಗಪ್ಪ ಇನ್ನೇಮ ಆದ್ರ.
ಅದು ಸ್ವಲ್ಪ ಟೈಮ್ ಭಾಳ ಮರ.
ಗಪ್ ಗಪ್. ಹಲೋ ರವಿ,
ಹಲೋ.
ಏ ಮರ ಗಾಡಿ ತೊಂಬಾರು, ನಿನ್ನ ಗಾಡಿ ಪೇಷಂಟ್ ಐತಿ, ನಿನಗೆ ಸರಿಯಾಗಿ ಹೇಳ್ಬೇಕ.
ಏ ಮರಾಯ ಬರ್ಲಾಕತ್ರ ಮರ, ನಾನು ಗಾಡಿ ದಾರ್ಯಾಗ ಏನೋ ಇದು ಹೋಗದ್ರ ಏನೋ ಮಳಿ ಹೋಗದ್ರ ಏನೋ, ನನ್ನ ಗಾಡಿ ಒಂದ ಅಲ್ಲ ಮೂರ್ ಗಾಡಿ ಪಂಚರ್ ಇರ್ತಾವ ಮುಂದ.
ಮಳಿ
ಅವ್ನು ಸಾಗಿಸಿದಾಗ ಪಂಚರ್ ಅಂಗಡಿ ಅವನು ಇಲ್ಲಪ್ಪ, ಹೆಂಗ್ ಮಾಡ್ಬೇಕು?
ಈ ಮಳಿ ಚುಚ್ಚಿ ಪಂಚರ್ ಐತೆ ನಿನ್ನ ಗಾಡಿನ?
ಹ್ಮ್, ನಾನ್ ಒಂದ ಅಲ್ಲ ಮುಂದ ಮತ್ ಮೂರ್ ಇರ್ತಾವ ನಾನು ಮುಂದ ಗಾಡಿಗಳು.
ಅವಕ್ಕೇನಾಗೈತೆ?
ಅದ ದಾರ್ಯಾಗ ಏನ ಮಳಿ ಹೋಗುದ್ರ ಏನಾಗುದ್, ಮೂರು ನಾಲ್ಕು ಗಾಡಿ ಪಂಚರ್ ಐತ ಸಾರ್ಕ ಏಕ ಡೈರೆಕ್ಟ್ ಒಟ್ಟು.
ಇನ್ ನಂದು ಮಳಿ ಚುಚ್ಚ ಪಂಚರ್ ಆಗೈತೆ.
ಒಂದಾದ್ರ ಒಂದ್ ಒಂದಾದ್ರ. ಮತ್ ಹೆಂಗ ಏನ್ ದಾರ್ಯಾಗ ಮಳೆ ಹೋಗದಂಗ ಅಂತಾರ ಸುಳಿ ಮಕ್ಳು ಯಾರು ಹೋಗದಾರ? ಒಟ್ಟ ಮೂರ್ ನಾಲ್ಕು ಗಾಡಿ ನಿಂತ್ ಬಿಟ್ಟಪ್ಪ ಅಲ್ಲಿ. ಪಂಚರ್ ಅಂಗಡಿ ಅವನು ಇಲ್ಲ ಅವನು.
ಆ ಪಂಚರ್ ಅಂಗಡಿಯಿಂದ ಬಾಡಿಗೆ ಹೊಂಟ್ರನ ಈಗ. ಆ ಪಂಚರ್ ಅಂಗಡಿಯವ್ರು ಶಿವರಾಯರ ಅಪ್ಪಗ ಒಟ್ಟ ಹಾರ್ಟ್ ಪೇಷಂಟ್ ಏನು ಒಟ್ಟ ತಳಗಿನ ಉಸುಲ್ ತಳಗ, ಮ್ಯಾಗಿನ ಉಸುಲ್ ಮ್ಯಾಗ. ನಾನ್ ಗಾಡಿ ಪಂಚರ್ ಐತಿ, ಮಳಿ ತುಳ್ದಿಲ್ಲ.
ಈಗ ನಂದು ಗಾಡಿ ಪಂಚರ್ ಆಗೈತಿ, ಹೆಂಗ ಏನ್ ಮಾಡ್ಬೇಕಂತ? ನಂದಲ್ಲ, ಮತ್ ಮೂರ್ ಗಾಡಿ ನಿಂತಾವ ಮುಂದ.
ಅಗ್ಗೋ ನೀನು ಮಂಜಾಳ ಆತ. ಏ ಶಿವರಾಯ, ಅವಂದು ಮಳಿ ತುಳ್ದ ಪಂಚರ್ ಐತೆ ಗಾಡಿ.
ಹಾ.
ಮಳಿ ಯಾರ ಒಗದಾರ ಸುಳಿ ಮಕ್ಳು, ಎಲ್ಲಾ ದಾರಿಗೆ ಒಗ್ದಂಗ ಕಾಣ್ತಾರ ಸುಳಿ ಮಕ್ಳು. ಇವ್ರು ಅವನು ಮನುಷ್ಯ ಅದಾರ ಏನು ದನಾಗಿನ ಅದಾರ? ಕರ್ಗಾಲ್ ಸುಳಿ ಮಕ್ಳ ತಿಳಿಯಂಗಿಲ್ಲ. ಅನ್ನ ತಿಂತಾರ ಏನು ಮತ್ತೇನ್ರಿ ಬೇರೆ ಹೊಲಸ್ ಗಿಲ್ಸ್ ತಿಂತಾರ? ಅರ್ಜೆಂಟ್ ಇಂಥ ಪೇಷಂಟ್ ಇರ್ತಾವ, ಯಾವ ಡೆಲಿವರಿ ಪೇಷಂಟ್ ಇರ್ತಾವ.
ಮತ್ತ ಬ್ಯಾರೆ ಡಾಕ್ಟರ್ ಕಳ್ಸಪ್ಪ ಅಪ್ಪಗ.
ಇಲ್ಲಿ ಯಾರು ಬರ್ತಾರೆ? ಏನು ಆಂಬುಲೆನ್ಸ್ ಹಚ್ಬೇಕಿನ್ನ?
ಏ ಅಪ್ಪ, ಆ ಆಂಬುಲೆನ್ಸ್ ಹೋಗ್ರಿ ಅಪ್ಪ. ಯಪ್ಪ, ಏ ಯಪ್ಪ, ಯಪ್ಪ, ಇದು ಗಾಡಿ ಪಂಚರ್ ಆಗೈತಿ, ಆ ಆಂಬುಲೆನ್ಸ್ ತರ ನೋಡಿ, ಫೋನ್ ಹಚ್ತ ನಮ್ಗ, ಅದ್ರ ಹೋಗ್ಣತ್ತ ಹೇಳಪ್ಪ. ಯಪ್ಪ, ಯಪ್ಪ.
ಏ ಹಿಂಗ್ಯಾಕಪ್ಪ, ಏನಾತ?
ಅಪ್ಪ, ಅಪ್ಪ.